ಈ ವಿಡಿಯೋ ರಿಲೀಸ್ ಆದ ನೆಕ್ಸ್ಟ್ ಮಿನಿಟ್ ಇಂದಾನೆ ನನಗೆ ಲೈಫ್ ಥ್ರೆಟ್ ಇದೆ.
ಏನ್ ಯಾರು ಇದು ತಲೆ ಕೆಡ್ಸ್ಕೊಳಲ್ಲ ನಾನು, ಮರ್ಯಾದೆ ಕೊಡೋರ್ಗೆ.
ಹಾ, ಬ್ರೋ, ನಾನು ಒಂದ್ ಪೊಸಿಷನ್ ಅಲ್ಲಿ ಇದ್ದೀನಿ.
ಅವ್ರೊಂದ್ ಪೊಸಿಷನ್ ಇದ್ದಾರೆ, ನಾನೇ ಹೊಡೆದು ಬಿಡ್ತೀನಿ.
ಬಾ ಬಾ ಬಾ. ಅವರ ಫೇಸ್ ಇಲ್ಲಿದೆ ನೋಡ್ಬಿಡಿ. ಇವನ ಹೆಸರು ಮೋಹಿತ್ ಅಂತ, ಮೋಹಿತ್ ಮೋಹಿ ಅಂತ. ಇವನು ಅನಿಲ್ ಯಾದವ್ ಕೆಳಗಡೆ ಅವನ ಅಸಿಸ್ಟೆಂಟ್ ಅಂತೆ. ಅದನ್ನ ಹೋದ್ರೆ ಹೇಳ್ಬೇಕು. ಇಂಟ್ರಪ್ಟ್ ಮಾಡೋದಲ್ದೆ ಕ್ಯಾಮರಾನು ಹಿಂಗೆ ಇದ್ ಮಾಡ್ತಾರೆ. ನೀವು ಆ ಕ್ಲಿಪ್ಸ್ ನೋಡ್ಬೋದು. ಸುಮ್ ಸುಮ್ನೆ ಬರ್ಬೇಡ.
ಏನ್ ಮಾಡ್ತೀಯ? ಅದ್ ಹೆಂಗ್ ಮಾಡ್ತೀಯ ಮಾಡ. ಮಾತಾಡಪ್ಪ, ಮಾತಾಡ್ಬೇಕಂತ ಮಾತಾಡಪ್ಪ. ಅನಿಲ್ ಅವ್ರು ಮಾತಾಡಲ್ಲ.
ನನಗೆ ಬ್ರೋ, ನನ್ಗೂ ಒಂದು ಸಂಬಂಧ ಇಲ್ಲ ಬ್ರೋ. ನನ್ ಆರ್ಟಿಸ್ಟ್ ಜೊತೆ ಮಾತಾಡ್ಕೊತಿರೋದು.
ಕೇಳಿಸ್ಕೊಂಡ?
ಅಲ್ಲಿರೋ ಪ್ರವೀಣ್ ಶೆಟ್ರ್ ಮಗ ಇದಾರೆ ಅಲ್ಲಿ, ಅವ್ರ ಮುಂದೆನೆ ಒಂದ್ ಹೇಳ್ತೀಯಲ್ಲ, ನಿನ್ಗೊಂದು ಪಿ ಆರ್ ಸೆನ್ಸ್ ಇದೆಯಾ? ನಿನ್ನಂಥವನ್ನ ಹೋಗಿ ಹೋಗಿ ಪಿ ಆರ್ ಅಸಿಸ್ಟೆಂಟ್ ಆಗಿ ಇಟ್ಕೊಂಡಿದಾನಲ್ಲ ಅನಿಲ್ ಯಾದವ್, ಅಯ್ಯೋ ದೇವ್ರೆ. ಏನು ನೆಕ್ಸ್ಟ್ ಒಳಗಡೆ ಜೈಲ್ಗೆ ಹೋಗಕ್ ರೆಡಿ ಇದೆಯಾ? ಹೆಂಗೆ ಕತೆ? ಏನ್ ಆಕ್ಷನ್ ತಗೋಬೇಕು ಅನ್ನೋದು ನಾನು ಜನಕ್ ಬಿಡ್ತೀನಿ, ಸಾರ್ವಜನಿಕರಿಗೆ ಬಿಡ್ತೀನಿ. ಯಾಕೆ ಅಂತಂದ್ರೆ ಎಲ್ಲೆಲ್ಲಿ ಇಂಟ್ರಪ್ಷನ್ ಅದ ಅಲ್ಲಿ ಬಸ್ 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 ಅಂತ ಹಾಕ್ಬಿಟ್ಟು ಇಲ್ಲಿ ಇಂಟ್ರಪ್ಷನ್ ಆಗಿದೆ ಅಂತ ಅಂದ್ಬಿಟ್ಟು ಹಾಕಿದೀನಿ. ಆ, ಎಷ್ಟು ಡಿಸ್ರೆಸ್ಪೆಕ್ಟ್ಫುಲ್ ಆದಂತ ವ್ಯಕ್ತಿ ಇವನು ಅಂತಂದ್ರೆ,
ಏಯ್.
ಟರ್ನ್ ಮಾಡಿ ಎತ್ಕೊಂಡಾಗ ಆಕ್ಚುಲಿ ಫೋನ್ಗೆ ಕ್ರ್ಯಾಕ್ ಬಂದಿದೆ, ಫೋನ್ ಒಡೆದೋಗಿದೆ. ನನಗೆ ನ್ಯಾಯ ಜನರ court, people's court will give me the justice ಅನ್ನೋದನ್ನ ನಾನು ಬಿಲೀವ್ ಮಾಡೀನಿ. ಬಟ್ ಈಗ ತಪ್ಪು ವಿತ್ ಪ್ರೂಫ್ ಎಕ್ಸ್ಪೋಸ್ ಮಾಡ್ತಿದ್ದೀನಿ ಅಲ್ವಾ? ಸೊ ಈಗ ನೀವೇನು ಆಕ್ಷನ್ ತಗೋಬೇಕು, ನೀವು ಕರ್ನಾಟಕ ಜ ಜನತೆ ತಗೊಳ್ಳಿ. ಪಿ ಆರ್ ಕಂಪ್ನಿಗಳು ಇರ್ಬೇಕಾ, ಎಕ್ಸಿಸ್ಟ್ ಆಗ್ಬೇಕಾ ಇಲ್ಲ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಿ. ಇಂಥವ್ರಿಗೆ ನೀವು ನಿಜವಾಗ್ಲೂ ಫಿಲಂ ಪ್ರಮೋಷನ್ಸ್ ಕೊಡ್ಬೇಕಾ?
ನೀವ್ ಯಾರು ನಿಮ್ ಜೊತೆ ಕೆಲಸ ಮಾಡ್ತಿದಾರಲ್ಲ, ಅವ್ರು ಹೆಂಗ್ ಬಿಹೇವ್ ಮಾಡಿದಾರೆ ಅಂತ ಹೇಳಿದ್ರೆ ನೀವು ಹಾರ್ಟ್ ಫೇಲ್ ಆಗ್ಬಿಡ್ತೀರಾ. ನೀವು ಒಂದು ಕ್ಲೀನ್ ಆಗಿ ಇಂಟರ್ವ್ಯೂ ಮಾಡ್ತಾ ಇರ್ಬೇಕಾದ್ರೆ ನಿಮ್ ಒಟ್ಟಿಗಿರೋ ಒಬ್ಬ ಹುಡ್ಗ ಬಂದ್ಬಿಟ್ಟು ಆ ಕ್ಯಾಮರಾದ ಆಫ್ ಮಾಡುವಂತ ಯಾವ ಅಧಿಕಾರನೂ ಇಲ್ಲ ಬ್ರೋ. ಬ್ರೋ ಮಾಡಕ್ ಬಿಟ್ಟಿಲ್ಲ ಬ್ರೋ ಕರೆಕ್ಟ್ ಆಗಿ. ನಾನು ಅದನ್ನೇ ಹೇಳ್ತಾ ಇರೋದು. ಅವ್ನ್ ಮಧ್ಯ ಬಂದಿರೋ ಫೂಟೇಜು, ಅವ್ನ್ ಮಾತಾಡಿರೋ ಫೂಟೇಜು, ಮೈಕ್ ಎಸ್ದಿರೋ ಫೂಟೇಜ್ ಎಲ್ಲ ಬಂದಿದೆ ಬ್ರೋ. ಅವ್ನ್ ನನ್ಗೆ ಅಪಾಲಜೈಸ್ ಮಾಡ್ಬೇಕು ಬ್ರೋ. ಬ್ರೋ ಅವ್ನ್ ಮಾಡಿ ಬಿಹೇವ್ ಮಾಡಿರೋ ರೀತಿಗೆ ಬ್ರೋ.
The media, ನೀವ್ ಯಾರ್ಯಾರಿದ್ದೀರಾ, ಇದಿಷ್ಟು ಏನೇನ್ ಕಂಟೆಂಟ್ ಮಾಡೋದ್ ಮಾತಾಡಿದೀನಿ, ಯಾವುದೇ ಕಟ್ಟು ಕ್ರಾಪು ಇಲ್ಲದೆ ಕಂಪ್ಲೀಟ್ ಆಗಿ ಪಬ್ಲಿಷ್. ಇವ್ರಿಗೆ ಏನ್ ಉರಿ, ಏನ್ ಹೊಟ್ಟೆ ಉರಿ ಅಂತಂದ್ರೆ, ಸುಶಾನನ್ನ ನಾವು ಒಂದ್ಸತಿ ಬಗ್ಗಿಸ್ಬಿಟ್ಟು ಗೂಟ ಇಟ್ಬಿಟ್ಟಿದೀವಿ, ಅವನನ್ನ ನೆಗೆಟಿವ್ ಮಾಡಾಕ್ಬಿಟ್ಟಿದೀವಿ, ಇನ್ನು ಅವನಿಗೆ ಬೆಳಿಬಾರ್ದು. ನೀವೆಷ್ಟು ತುಳಿತೀರೋ ನಾನು ಅಷ್ಟು ಜೋರಾಗಿ ಎದ್ದು ಬರ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಶಿಕ್ಷೆ ನಾನ್ ಕೊಡದೆ ಇರ್ಬೋದು, ಅಥವಾ ಇಲ್ಲಿರುವಂತ ಸಿಸ್ಟಮ್ ಕೊಡದೇ ಇರ್ಬೋದು. ಭಗವಂತ ಅಂತಿದಾನಲ್ಲ ದೇವ್ರು, ಅವ್ನ್ ಪಕ್ಕಾ ನಿಂಗ್ ಶಿಕ್ಷೆ ಕೊಡ್ತಾನೆ.
ಹಾಗೆ ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಚಾನಲ್ಗೆ ಸ್ವಾಗತ. ಜೊತೆಗೆ ವಾಯ್ಸ್ ವಿತ್ ಸುಶಾನ್ಗೂ ಒಂದು ರೀತಿ ಸ್ವಾಗತ. ಯಾಕಂದ್ರೆ ಯಾಕೆ ವಾಯ್ಸ್ ವಿತ್ Sushan ಅಂತ ನಿಮ್ಗೆ ಒಂದು ಪಾಯಿಂಟಲ್ಲಿ ನಾನು ಹೇಳ್ತೀನಿ. ಆದರೆ ಇವತ್ತು ನಾನು ಮಾಡ್ತಾ ಇರುವಂಥ ವಿಡಿಯೋ ಭಾಳ ವರ್ಷಗಳಿಂದ ಒಂದು ಹಿಂದೆ ಒಂದು ಕಾಂಟ್ರವರ್ಸಿ ಆಗಿತ್ತು. ಆ ಕಾಂಟ್ರವರ್ಸಿಗೆ ಎರಡು ಮೂಲ ಕಾರಣಗಳಿತ್ತು. ಒಂದು, ಆ ವ್ಯಕ್ತಿ ಯಾರು ಕಾಂಟ್ರವರ್ಸಿ ಮಾಡಿದ್ರು ಆ ಟೈಮಲ್ಲಿ, ಅವರು ಬಿಗ್ ಬಾಸ್ಗೆ ಹೋದ್ರು, ಅವ್ರು ಶೈನ್ ಆದ್ರು, ಲೀವ್ that. But ಅದರ ಇಂಟರ್ಮೀಡಿಯೇಟ್ ಅಲ್ಲಿ ಇದ್ದಂಥ ಒಬ್ಬ ಪಿ ಆರ್ ವ್ಯಕ್ತಿ, ಅವರು ಸಹ ಅದಕ್ಕೆ ಒಂದು ಪುಷ್ಟಿ ತುಂಬುವಂತ ಕೆಲಸ ಮಾಡಿ ಅದನ್ನು ದೊಡ್ಡ ಕಾಂಟ್ರವರ್ಸಿ ಮಾಡಿ ನನ್ನನ್ನು ಡಿಫೇಮ್ ಮಾಡಿ ನನ್ನ ಹೆಸರನ್ನ ಕೆಡಿಸುವಂತ ಎಲ್ಲ ಪ್ರಯತ್ನವನ್ನ ಮಾಡಿದ್ರು. ನಾನು ಅದಕ್ಕೆ ಅವತ್ತು ಧ್ವನಿ ಎತ್ತಿದ್ದೆ. ಬಟ್ ಕೆಲವ್ರಿಗೆ ನನ್ನ ಧ್ವನಿ ರೀಚ್ ಆಯ್ತು, ಕೆಲವ್ರಿಗೆ ಆಗ್ಲಿಲ್ಲ. ಬೇರೆ ಬೇರೆ ಮೀಡಿಯಾ ಚಾನೆಲ್ಗಳು ಅವ್ರಿಗೆ ಇಷ್ಟ ಬಂದಂಗೆ ಕೋಟ್ಸ್ ಹಾಕೊಂಡು, ತಮ್ನೇಲ್ಸ್ ಹಾಕೊಂಡು ಅವರ ವ್ಯೂಸ್ ಚಟಕ್ಕೋಸ್ಕರ ಓಡಿಸ್ಕೊಂಡ್ರು. ಕಾಂಟ್ ಹೆಲ್ಪ್, ಏನೂ ಮಾಡೋಕ್ಕಲ್ಲ. ಬಟ್ ಈ ವಿಡಿಯೋದಲ್ಲಿ ನಾನು ಕೆಲವು ಸತ್ಯ ಸಂಗತಿಗಳನ್ನ, ಅದಾದ್ಮೇಲೆ ಏನೇನಾಯ್ತು ಅನ್ನೋದನ್ನ ನಾನು ಇವತ್ತು ಎಕ್ಸ್ಪೋಸ್ ಮಾಡ್ಲಿಕ್ಕಿದ್ದೀನಿ. ಆಕ್ಚುಲಿ ಒಂದು ಎಕ್ಸ್ಕ್ಲೂಸಿವ್ ಇಂಟರ್ವ್ಯೂ ರೀಸೆಂಟ್ ಆಗಿ ಮಾಡ್ತೀನಿ. ಅದು ನಿದ್ರಾದೇವಿ ನೆಕ್ಸ್ಟ್ ಡೋರ್ ಅನ್ನುವಂಥ ಸಿನಿಮಾದ ನಾಯಕ ನಟಂದು. Is like a family friend to me. So ಅವ್ರದ್ದು ಇಂಟರ್ವ್ಯೂ ಮಾಡಿಬಿಟ್ಟು ನಾನು ಬಿಡಬೇಕು ಅಂತ ರಿಲೀಸ್ ಮಾಡಬೇಕು ಅಂತ ಇರ್ತೀನಿ. I don't know whether that interview will come before this video ಅಥವಾ ಇದಾದ್ಮೇಲೆ ಬರುತ್ತಾ ಅಂತ. ಬಟ್ ಈ ವ್ಯಕ್ತಿ ಯಾರು, ಅನಿಲ್ ಯಾದವ್ ಅಂತ ಲಾಸ್ಟ್ ಟೈಮ್ ನನಗೆ ಇದು ಮಾಡಿದ್ರು, ಅದೇ ವ್ಯಕ್ತಿ ಈ ಬಾರಿಯೂ ಸಹ ಇಲ್ಲಿ ನಾನು ಆ ವ್ಯಕ್ತಿಗೆ ನಾನು ಕಾಂಟ್ಯಾಕ್ಟು ಮಾಡಿಲ್ಲ, ಏನೂ ಕೇಳಿಲ್ಲ. ನನಗೆ ಒಂದು ಫ್ಯಾಮಿಲಿ ಫ್ರೆಂಡು, ಅದರಿಂದ ನಾನು ಬಿಫೋರ್ ರಿಲೀಸೇ ಒಂದು ದಿನ ಮುಂಚೆನೇ ಇಂಟರ್ವ್ಯೂ ಮಾಡ್ಬೇಕಂತಿದ್ದೆ. ಬಟ್ ನಾನೆಲ್ಲಿ ಸುಮ್ಮನೆ ಅವ್ರ ಮನೆಯವ್ರಿಗೂ ಹೋಗ್ಬಿಟ್ಟು ಇದು ಮಾಡ್ಬೇಕಲ್ಲ ಹಿಂದಿನ ದಿನ ಅಂತಂದ್ಬಿಟ್ಟು ನೆಕ್ಸ್ಟು ಅವರು ಥಿಯೇಟ್ರಲ್ಲೇ ಮಾಡೋಣ ಅಂತಂದ್ರು. ಆಮೇಲೆ ನಾನು ಹೇಳಿದೆ ಓಕೆ, ಹಂಗಂದ್ರೆ ಈವ್ನಿಂಗ್ ಶೋ ಫ್ಯಾಮಿಲಿ ಇದಕ್ಕೆ ಇಡ್ತಾ ಇದೀವಿ, ಆವಾಗ ಬನ್ನಿ ಆವಾಗ ಮಾಡೋಣ ಅಂತಂದ್ರು. ಓಕೆ ಅಂತಂದ್ಬಿಟ್ಟು I went and did the interview. Actually ಇದು ಬಂದು ಆಗಿರೋದು ಇನ್ಸಿಡೆಂಟು ಫ್ರೈಡೇ ಈವ್ನಿಂಗು ಓರಿಯನ್ ಮಾಲಲ್ಲಿ ಒಂದು ಶೋ ಇರುತ್ತೆ, I think seven ten ಹಾಗೆ. ಸೊ ಶೋ ಎಲ್ಲ ಮುಗ್ದಾದ್ಮೇಲೆ ಅವ್ರ ಆಡಿಯನ್ಸ್ ಜೊತೆ ಎಲ್ಲ ಇಂಟ್ರಾಕ್ಷನ್ ಮುಗ್ದಾದ್ಮೇಲೆ ನಾವೊಂದು ಕೆಳಗಡೆ ಹೋಗಿ ಥರ್ಡ್ ಫ್ಲೋರಲ್ಲೇ ಮಾಡೋಣ ಅಂತ ಇರ್ತೀವಿ. But we saw one place like three fourth floor Orion ಮಾಲಲ್ಲಿ ನೋಡ್ತೀವಿ. ಸೊ we thought okay ಜಾಗ ಚೆನ್ನಾಗಿದೆ ಅಂತ ಅಲ್ಲಿ ಕೂತು ಇಂಟರ್ವ್ಯೂ ಶುರು ಮಾಡ್ತೀವಿ. ಶುರು ಮಾಡಿದಾಗ ಈ ವ್ಯಕ್ತಿ ಅನಿಲ್ ಯಾದವ್ ಕೆಳಗೆ ಅವನೊಬ್ಬ ಅಸಿಸ್ಟೆಂಟ್ನ ಇಟ್ಕೊಂಡಿರ್ತಾರೆ. ಸೊ ಅವರ ಫೇಸ್ ಇಲ್ಲಿದೆ ನೋಡ್ಬಿಡಿ. ಇವನ ಹೆಸರು ಮೋಹಿತ್ ಅಂತ, ಮೋಹಿತ್ ಮೋಹಿ ಅಂತ. ಇವರು ಆಕ್ಚುಲಿ ಇದನ್ನ ಒಂಚೂರಲ್ಲಿ ಅವ್ರ ಜೊತೆ ಆರ್ಟಿಸ್ಟ್ ಜೊತೆ ಇರ್ತಾರೆ, ಸಮಥಿಂಗ್ ಏನೋ ಕೋಆರ್ಡಿನೇಟ್ ಏನೋ ಮಾಡ್ತಿರ್ತಾರೆ, ಗೊತ್ತಿಲ್ಲ ನಂಗೆ. ಬಟ್ ನನ್ನೆಲ್ಲ ಇಂಟ್ರಾಕ್ಷನ್ನು ಇವ್ರ ಜೊತೆ ಒಂದು ಪೈಸನೂ ಆಗಿರಲ್ಲ. ಯಾಕಂದ್ರೆ ನನ್ನ ಇಂಟ್ರಾಕ್ಷನ್ ಏನಿದ್ರು ಆ ಸಿನಿಮಾದ director, producer, especially hero, because is my family friend ಆಗಿರುತ್ತೆ. ಸೊ ಅವರು ಓಕೆ ಇದೇ ಚೆನ್ನಾಗಿದೆ ಅಂತ ಅಂತಾರೆ. ಸೊ ಓಕೆ ಫೈನ್ ಅಂತ ಅಂದ್ಬಿಟ್ಟು ಅಲ್ಲೇ ನಾನು ನನ್ನ ಟ್ರೈಪಾಡ್ ಎಲ್ಲ ತೆಗ್ಬಿಟ್ಟು ಸೆಟಪ್ ಹಾಕ್ಬಿಟ್ಟು ಇಂಟರ್ವ್ಯೂ ಶುರು ಮಾಡ್ತೀನಿ.
ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸ್ಪೀಕ್ ವಿತ್ Sushan ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಶುರು ಮಾಡಿ ಒಂದು ಆಲ್ರೆಡಿ ನಿಮ್ಗೆ ಗೊತ್ತಲ್ಲ, ನಾನೇನ್ ಚಿಟ್ ಚಾಟ್ ಅಲ್ಲ, ಪ್ರಾಪರ್ ಇಂಟರ್ವ್ಯೂ ಅಂತಂದ್ರೆ ಈಗ ಅವ್ರು ಆಲ್ರೆಡಿ ಒಂದ್ ಎರಡ್ ಮೂರ್ ಚಾನಲ್ಗಳಿಗೆ, ಫಾರ್ ಎಕ್ಸಾಂಪಲ್ ಆಲ್ರೌಂಡರ್ ಅಕ್ಷಯ ಆ ಚಾನಲ್ ಕೊಟ್ಟಿದ್ರು, ಮತ್ತೆ ವರ್ಲ್ಡ್ ಕ್ಲಾಸ್ ವಿತ್ ಮಯೂರ್ ಕೊಟ್ಟಿದ್ರು. ಸೊ ಆ ಒಂದು ವೇ ಅಲ್ಲಿ ನಾನು ಒಂದು ಅಟ್ಲೀಸ್ಟ್ ಒಂದು ತರ್ಟಿ ಮಿನಿಟ್ಸ್ ಅಬೌವ್ ಒಂದು ಇಂಟರ್ವ್ಯೂ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡು ಕೂತಿರ್ತೀನಿ. ಅಷ್ಟೊತ್ತಿಗೆ ಒಂದು ಇನ್ನೇನ್ ಟೆನ್ ಮಿನಿಟ್ಸು ಆಗಿಲ್ಲ, ಏಕಾಏಕಿ ಈ ವ್ಯಕ್ತಿ ಯಾರು, ಇದು ಮೋಹಿತ್ ಅಂತ ಇವನು ಅನಿಲ್ ಯಾದವ್ ಕೆಳಗಡೆ ಅವನ ಅಸಿಸ್ಟೆಂಟ್ ಅಂತೆ, ಅದನ್ನ ಹೋದ್ರೆ ಹೇಳ್ಬೇಕು. ಈ ವ್ಯಕ್ತಿ ಬಂದ್ಬಿಟ್ಟು ನನ್ನ ಇಂಟರ್ವ್ಯೂನ ಇಂಟ್ರಪ್ಟ್ ಮಾಡೋಕ್ ಪ್ರಯತ್ನ ಪಡ್ತಾರೆ. ಇಂಟ್ರಪ್ಟ್ ಮಾಡೋದಲ್ದೆ ಕ್ಯಾಮರಾನು ಹಿಂಗೆ ಇದ್ ಮಾಡ್ತಾರೆ. ನೀವು ಆ ಕ್ಲಿಪ್ಸ್ ನೋಡ್ಬೋದು. ಅವ್ನ್ ಯಾರು ಹೊಡಿಯೋದಕ್ಕೆ ಹೋಗ, ಅವ್ನ್ ಅವ್ನ್ ಯಾರು ಕೇಳ ಅವನ ಹತ್ರ.
ಮಾತಾಡೋದು ಬೇರೆದೆಲ್ಲ ಮಾತಾಡ್ತಿದ್ಯಾ?
ಏಯ್ ಬ್ರೋ, ನೀನ್ ಯಾರು ಬ್ರೋ ಕೇಳೋದಕ್ಕೆ?
ನಾನು ಹೊರಾಕ್ಬಿಡ್ತೀನಿ, ಸರಿನಾ?
ಸುಮ್ ಸುಮ್ನೆ ಬರ್ಬೇಡ.
ಏನ್ ಮಾಡ್ತೀಯ ಅದ್ ಹೆಂಗ್ ಮಾಡ್ತೀಯ ಮಾಡ.
ಅದು ಅದಾದ್ಮೇಲೆ ಬಂದ್ಬಿಟ್ಟು ಏ ಅನಿಲ್ ಯಾದವ್ಗೆ ನಾನು ಫೋನ್ ಮಾಡ್ತೀನಿ ಹಂಗೆ ಹಂಗೆ. ನಾನು ಅವ್ನು ಯಾರು ಅನಿಲ್ ಯಾದವ್ ನನಗೆ ಗೊತ್ತಿಲ್ಲ ಗುರು, ಯಾಕಂದ್ರೆ ನನ್ಗೊಂದ್ಸತಿ ಒಬ್ಬ ವ್ಯಕ್ತಿ ಜೊತೆ ನನಗಾಗಲ್ಲ, ಈಕ್ವೇಶನ್ ಆಗ್ತಿಲ್ಲ ಅಂದ್ರೆ ನಾನು ಅವ್ರ ಸುದ್ದಿಗೆ ಹೋಗಲ್ಲ, ಅವರು ನನ್ನ ಸುದ್ದಿಗೆ ಬರ್ಬಾರ್ದು, ಅದು ನನ್ನ ಪಾಲಿಸಿ.
ಮಾತಾಡಪ್ಪ, ಮಾತಾಡ್ಬೇಕಂತ ಮಾತಾಡಪ್ಪ. ಅನಿಲ್ ಅವ್ರು ಮಾತಾಡು.
ಹಾ ಏನ್ ಮಾತು ಮಾತಾಡು ಬ್ರೋ.
ನಿನಗೆ ಕಣ ಕೊಡ್ತಿರೋದು, ಮಾತಾಡಲ್ಲ.
ನನಗೆ ಬ್ರೋ, ನನ್ಗೂ ಒಂದು ಸಂಬಂಧ ಇಲ್ಲ ಬ್ರೋ, ನನ್ ಆರ್ಟಿಸ್ಟ್ ಜೊತೆ ಮಾತಾಡ್ಕೋತಿರೋದು ಇಂಟರ್ವ್ಯೂಗೆ.
ಕೇಳಿಸ್ಕೊಂಡ
ಆ ಕಾರಣದಿಂದ ಗುರು ನಂಗೆ ಯಾರು ಗೊತ್ತಿಲ್ಲ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಆಮೇಲೆ ಅವನು ಅನಿಲ್ ಯಾದವ್ಗೆ ಅಲ್ಲಿ ಕಾಲ್ ಮಾಡ್ತಾನೆ. ಕಾಲ್ ಮಾಡಿದ್ರೆ ನಾನು ಅವನ ಹತ್ರ ಬ್ರೋ ಅಂತಾನೆ ಮಾತಾಡ್ತೀನಿ, ನಂಗೆ ಸಂಬಂಧನೇ ಇಲ್ಲ.
ಮಾತಾಡು.
ಅಲೋ, ಹಾ
ರೆಸ್ಪೆಕ್ಟ್ ಮಾತಾಡ್ತಿದೀವಿ, ಕೆರ್ಕೊಂಡ್ ಕೆರ್ಕೊಂಡ್ ಬರ್ಬೇಡ.
ಏನ್ ಬ್ರೋ, ನಾನು ನಾನು ಇಂಟ್ರಪ್ಟ್ ಮಾಡಿಲ್ಲ ಬ್ರೋ.
ಅವರು ಇವರು ಬೇಡ.
ನಾನು ಪ್ರವೀರ್ ಹತ್ರ ಮಾತಾಡಿರೋದು, ನಾನು ಪ್ರವೀರ್ ಜೊತೆಗೆ ಇಂಟರ್ವ್ಯೂ ಕೊಡ್. ಹಾ
ಏ, ಒಂದೇ ಮಾತು ಹೇಳ್ತಿದೀನಿ, ರೆಸ್ಪೆಕ್ಟ್ ಮಾತಾಡ್ತಿದ್ದೀನಿ. ಕಾಲ್ ಕೆರ್ಕೊಂಡ್ ಬರ್ಬೇಡ. ಪ್ರತಿ ಸಲ ಬರ್ತಿದ್ಯಾ?
ಏಯ್ ಬ್ರೋ, ನಾನು
ಪ್ರತಿ ಸಲನೂ ನಾನು ಸುಮ್ಮನೆ ಇದ್ದೀನಿ. ಸೀರಿಯಸ್ ಆಗಿ ಹೇಳ್ತೀನಿ ಸುಶಾಂತ್, ಪ್ರತಿ
ಬ್ರೋ ಇಲ್ಲೇ ಬನ್ನಿ ಬ್ರೋ, ಇಲ್ಲೇ ಬನ್ನಿ, ಇಲ್ಲೇ ಬನ್ನಿ. ಪ್ರವೀಣ್ ಶೆಟ್ರು ಇಲ್ಲೇ ಇದಾರೆ, ಬನ್ನಿ.
ಬೇಡ ಬೇಡ, ನಾನು ಅಲ್ಲಿವರೆಗೂ ಬೇಡ, ನನ್ನ ಅಲ್ಲಿವರೆಗೂ ಬರಕ್ ಇಟ್ಕೋಬೇಡ.
ಬಾ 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 ಬ್ರೋ. ಬ್ರೋ ನನ್ಗೆ ಗೊತ್ತಿಲ್ಲ ಬ್ರೋ, ಇವ್ನ್ ಬಂದ್ಬಿಟ್ಟು ನಂಗೆ ಇಲ್ಲಿ ಸುಮ್ನೆ ತೊಂದರೆ ಕೊಡ್ತಿದ್ದಾನೆ ಅಂತ ನಾನು ಅದನ್ನೇ ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಅವನು ಅದಕ್ಕೆ ಏನೋ ಮಾತಾಡ್ತಾನೆ. ಅಷ್ಟೊ ನಾನ್ ರೆಡಿ ಇದ್ದೀನಿ, ಬನ್ನಿ ಬ್ರೋ.
ಮರ್ಯಾದೆ ಇರ್ಲಿ, ಸರಿನಾ? ನಾನೇ ಹೊಡೆದು ಬಿಡ್ತೀನಿ, ಅವ್ರು ಬರಕ್ಕಿಂತ ಮುಂಚೆ ನಾನೇ ಹೊಡೆದು ಬಿಡ್ತೀನಿ. ಮರ್ಯಾದೆ ಕೊಡೋರ್ಗೆ, ಸರಿನಾ?
ನೀನ್ ಏನ್ ಏ ಬ್ರೋ, ಹಾ
ಏನ್ ಯಾರಿದು ತಲೆ ಕೆಡ್ಸ್ಕೊಳಲ್ಲ ನಾನು.
ಹಾ ನೀ ಬ್ರೋ, ನಾನು ಒಂದ್ ಪೊಸಿಷನ್ ಅಲ್ಲಿ ಇದ್ದೀನಿ
ಮರ್ಯಾದೆ ಕೊಡೋರ್ಗೆ, ಅವ್ರೊಂದ್ ಪೊಸಿಷನ್ ಇದ್ದಾರೆ. ನಾನೇ ಹೊಡೆದು ಬಿಡ್ತೀನಿ ನಿನಗೆ, ಇಲ್ಲೇ ತುಳಿದು ಹಾಕ್ಬಿಡ್ತೀನಿ ನಿನಗೆ.
ಬ್ರೋ. ಸುಮ್ನೆ ಫೋನ್ ಇಟ್ಕೊಂಡು ಹೋಗಿ ಬ್ರೋ, ಮಾತಾಡ್ಬಿಡಿ, ಫೋನ್ ಇಟ್ಕೊಂಡು ಹೋಗಿ.
ಮರ್ಯಾದೆ ಕೊಡು, ಸರಿನಾ? ಏನೋ ಹೋಗಬಾರ ಅಂತಿದ್ಯಾ?
ಹೋಗಿ ಇವನು ಏಕಾಏಕಿ ಬಂದ್ಬಿಟ್ಟು ಏನು ನಮ್ ಬಾಸ್ಗೆ ಹಂಗೆ ಅವನು ಇವನು ಅಂತಿದ್ಯಾ, ಅದು ಇದು ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಹೊಡೆದಾಕ್ಬಿಡ್ತೀನಿ, ಚದಾಕ್ಬಿಡ್ತೀನಿ. ಏನೋ ನಾನೇನು ಉಪ್ಪಿನಕಾಯಿ ಅನ್ಕೊಂಡಿದ್ಯಾ ತಿನ್ಕೊಳ್ಳೋಕೆ ಅಥವಾ ನೆನ್ಸ್ಕೊಳ್ಳೋಕೆ ಅಥವಾ ಬೇಲ್ಪುರಿ ಅನ್ಕೊಂಡಿದ್ಯಾ ಗುರುವೆ? ಅಲ್ಲಿರೋ ಪ್ರವೀಣ್ ಶೆಟ್ರು ಮಗ ಇದಾರೆ ಅಲ್ಲಿ, ಅವ್ರ ಮುಂದೆನೆ ಒಂದ್ ಹೇಳ್ತೀಯಲ್ಲ, ನಿನ್ಗೊಂದು ಪಿ ಆರ್ ಸೆನ್ಸ್ ಇದೆಯಾ? ನಿನ್ನಂಥವನ್ನ ಹೋಗಿ ಹೋಗಿ ಪಿ ಆರ್ ಅಸಿಸ್ಟೆಂಟ್ ಆಗಿ ಇಟ್ಕೊಂಡಿದಾನಲ್ಲ ಅನಿಲ್ ಯಾದವ್, ಅಯ್ಯೋ ದೇವ್ರೆ, ಏನ್ ಕಥೆ ಹಿಂಗಾದ್ರೆ? ಆ ಓ ನೀನ್ ಯಾರು ಗುರು? ಏನ್ ಒಳ್ಳೆ ರೌಡಿ ತರ ಆಡ್ತಿದ್ಯಲ್ಲ, ನೀನೇನ್ ರೌಡಿನಾ ಅಥವಾ ಕೆಲ್ಸಕ್ ಬರೋನಾ? ಏನು ಕೆಲ್ಸಕ್ ಬರ್ದವನ? ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಅಷ್ಟ್ ಜನರ ಮುಂದೆ ಇದಾರೆ, ಏ ಯಾರಾದ್ರೂ ಬರ್ಲಿ ನಾನ್ ನಿನ್ಗೆ ಕೋ ಒಚ್ಕಾಕ್ಬಿಡ್ತೀನಿ ಕುಚ್ಕಾಕ್ಬಿಡ್ತೀನಿ ಅಂತೆಲ್ಲ, ಏನು ನೆಕ್ಸ್ಟ್ ಒಳಗಡೆ ಜೈಲ್ಗೆ ಹೋಗಕ್ ರೆಡಿ ಇದ್ಯಾ? ಹೆಂಗೆ ಕತೆ? ಯಾಕಪ್ಪ ಯಾಕೆ ಹಿಂಗೆ? ಓಕೆನಾ, ಈಗ ನಾನ್ ವಿಷಯಕ್ ಬರ್ತೀನಿ ಕೇಳಿ. ಈಗ ಈ ವ್ಯಕ್ತಿ ಮೇಲೆ ಏನ್ ಆಕ್ಷನ್ ತಗೋಬೇಕು ಅನ್ನೋದು ನಾನು ಜನಕ್ ಬಿಡ್ತೀನಿ, ಸಾರ್ವಜನಿಕರಿಗೆ ಬಿಡ್ತೀನಿ. ಯಾಕೆ ಅಂತಂದ್ರೆ ಈ ವ್ಯಕ್ತಿ ಒಂದ್ಸತಿ ಅಲ್ಲ, ಪದೇ ಪದೇ ಇಂಟ್ರಪ್ಷನ್ ಮಾಡಿದಾನೆ. ನಾನು ಆಕ್ಚುಲಿ ಆಕ್ಚುಲಿ ಇಂಟರ್ವ್ಯೂ ವಿಡಿಯೋದಲ್ಲಿ ನಾನೆಲ್ಲ ಕಟ್ ಮಾಡಿ ಎಲ್ಲೆಲ್ಲಿ ಇಂಟ್ರಪ್ಷನ್ ಇದೆ ಅಲ್ಲಿ ಬಸ್ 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 ಅಂತ ಹಾಕ್ಬಿಟ್ಟು ಇಲ್ಲಿ ಇಂಟ್ರಪ್ಷನ್ ಆಗಿದೆ ಅಂತ ಅಂದ್ಬಿಟ್ಟು ಹಾಕಿದೀನಿ. ಬಟ್ ಆಕ್ಚುಯಲ್ ವಿಡಿಯೋ ಏನು ನಾನು ಇಂಟ್ರಪ್ಟ್ ಮಾಡಿದಾನೆ ಅದ್ ನೀವು ಇಲ್ಲಿ ನೋಡ್ಬೋದು, ಎಲ್ಲೆಲ್ಲಿ ಇಂಟ್ರಪ್ಷನ್ ಮಾಡಿದಾನೆ, ಏನೇನ್ ಕಾನ್ವರ್ಸೇಷನ್ ಆಗಿದೆ, ಏನೇನ್ ಮಾತಾಡಿದಾನೆ ಅಂತ. ಈವನ್ ಎಷ್ಟು ಡಿಸ್ರೆಸ್ಪೆಕ್ಟ್ಫುಲ್ ಆದಂತ ವ್ಯಕ್ತಿ ಇವನು ಅಂತಂದ್ರೆ, ನಮ್ಮ ಇಂಟರ್ವ್ಯೂ ಎಲ್ಲ ಆದ್ಮೇಲೆ ಅವ್ರ ಪ್ರವೀರ್ ಅವ್ರ ಹತ್ರ ಒಂದು ಮೈಕ್ ಇರುತ್ತೆ ಆಲ್ರೆಡಿ, ಆ ಮೈಕ್ ಅನ್ನು ಸಹ ಲಾಸ್ಟ್ಗೆ ಎಸ್ಬಿಟ್ಟು ಹೋಗ್ತಾರೆ.
ಬರ್ತೀನಿ Sushan.
ಹಾ. ಈ ತರದ್ದು ಒಬ್ಬ ವ್ಯಕ್ತಿನ ಒಬ್ಬ ಪಿ ಆರ್ ಆದಂತ ಅನಿಲ್ ಯಾದವ್ ಅವರು ಕೆಳಗಡೆ ಇಟ್ಕೊಂಡಿದ್ದಾರೆ. Point number one. And next point ಬರ್ತೀನಿ. ಆಕ್ಚುಲಿ ನೆಕ್ಸ್ಟ್ ಪಾಯಿಂಟ್ ನಿಮ್ಗೆ ವಿಡಿಯೋ ಮಾಡೋದಕ್ಕೆ ನಾನೇನ್ ರೆಕಾರ್ಡ್ ಮಾಡ್ತಿದ್ದೀನಿ ಅದೇ ಫೋನ್ ನನಗೆ ಬೇಕು. ಯಾಕಂತಂದ್ರೆ ಅವರು ಆ ಫೋನನ್ನ ಹಿಂಗೆ ಹಿಂಗೆ ಟರ್ನ್ ಮಾಡಿ ಎತ್ಕೊಂಡಾಗ ಆಕ್ಚುಲಿ ಫೋನ್ಗೆ ಕ್ರ್ಯಾಕ್ ಬಂದಿದೆ, ಫೋನ್ ಒಡೆದೋಗಿದೆ.
ಇದು ನನ್ನ ಒಂದು ಫೋನ್. ಆ್ಯಕ್ಚುಲಿ ನೀವು ಇಲ್ಲಿ ನೋಡ್ಬೋದು, ಫೋನ್ ಗ್ಲಾಸು ಆಫ್ ಮಾಡಿದ್ರೆ ಗೊತ್ತಾಗುತ್ತೆ ನೋಡಿ ಹೇಗೆ ಗ್ಲಾಸ್ ಒಡೆದೋಗಿದೆ ಅಂತ, ಕ್ರ್ಯಾಕ್ ಬಂದಿದೆ ಅಂತ. ಇದು ಅವರು ನನ್ನ ಫೋನನ್ನು ಹಿಂಗೆ ಇಟ್ಕೊಂಡು ಹಿಂಗೆ ಟ್ವಿಸ್ಟ್ ಮಾಡಿ ಇದು ಮಾಡಿದಾಗ ಈ ಗ್ಲಾಸ್ ಒಡೆದೋಗಿರೋದು ನೋಡಿ. ಎಲ್ಲ ಗ್ಲಾಸ್ ಒಡೆದೋಗ್ಬಿಟ್ಟಿದೆ ಅವ್ರು ಮಾಡಿರುವಂಥ ಇದಕ್ಕೆ. ಸಾಧಾರಣ ಇದಕ್ಕೆ ಕಾಸ್ಟ್ ಏನಿಲ್ಲ ಅಂದರೂ ಇಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರ ಆಗುತ್ತೆ. ಯಾವನ್ ಕೊಡ್ತಾನೆ ಈ ದುಡ್ಡು ಅನ್ನೋವಂಥದ್ದನ್ನು ನನಗೆ ನೀವು ಆನ್ಸರ್ ಮಾಡಬೇಕು ಸ್ನೇಹಿತರೆ. ನನಗೆ ನ್ಯಾಯ ಬೇಕೇ ಬೇಕು. ನನಗೆ ನ್ಯಾಯ ಜನರ court, people's court will give me the justice ಅನ್ನೋದನ್ನು ನಾನು ಬಿಲೀವ್ ಮಾಡಿದ್ದೀನಿ. ದಯವಿಟ್ಟು.
ಇದಕ್ಕೆ ಮೂಲ ಕಾರಣ ಅನಿಲ್ ಯಾದವ್ ಅವರು ಏನ್ ಪಿ ಆರ್ ಏಜೆನ್ಸಿ ನಡೆಸ್ತಾ ಇದಾರೆ ಅಥವಾ ಕಂಪ್ನಿ ನಡೆಸ್ತಾರೆ, ಅವ್ರು ಅವ್ರ ಕೆಳಗಡೆ ಇರುವಂತ ಹುಡುಗರು, they are solely responsible for what has happen. And ನಾನು ಕರ್ನಾಟಕ ಜನತೆಗೆ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದಿಷ್ಟೇ ಸ್ನೇಹಿತರೆ, ನೀವು ಯಾವಾಗಾದ್ರೂ ನನ್ ತಪ್ಪಿದ್ದಾಗ ತಪ್ಪು ಅಂತಂದಿದ್ರ ನಾನು ಒಪ್ಕೊಂಡಿದ್ದೀನಿ. ಬಟ್ ಈಗ ತಪ್ಪು ವಿತ್ ಪ್ರೂಫ್ ಎಕ್ಸ್ಪೋಸ್ ಮಾಡ್ತಿದ್ದೀನಿ ಅಲ್ವಾ? ಸೊ ಈಗ ನೀವೇನು ಆಕ್ಷನ್ ತಗೋಬೇಕು, ನೀವು ಕರ್ನಾಟಕ ಜ ಜನತೆ ತಗೊಳ್ಳಿ. ಅಂಡ್ ಈ ತರದ ಒಂದು ಪಿ ಆರ್ಗಳು, ಪಿ ಆರ್ ಕಂಪ್ನಿಗಳು ಇರ್ಬೇಕಾ, ಎಕ್ಸಿಸ್ಟ್ ಆಗ್ಬೇಕಾ ಇಲ್ಲ ಅನ್ನುವಂಥದ್ದನ್ನ ನೀವು ಯೋಚನೆ ಮಾಡಿ. ಇಂಥವ್ರಿಗೆ ನೀವು ನಿಜವಾಗ್ಲೂ ಫಿಲಮ್ ಪ್ರಮೋಷನ್ಸ್ ಕೊಡ್ಬೇಕಾ ಅಥವಾ ನಮ್ಮಂತ ಜೆನ್ಯೂನ್ ಕಾಂಟೆಂಟ್ ಕ್ರಿಯೇಟರ್ಸ್ಗೆ ನೀವು ಪ್ರಮೋಷನ್ ಕೊಡ್ಬೇಕಾ ಅನ್ನೋದನ್ನ ಯೋಚನೆ ಮಾಡಿ. I am sure ನೀವೀಗ ಕಂಪ್ಲೀಟ್ ಕಾಂಟೆಂಟ್ ಎಲ್ಲ ನೋಡಿರ್ತೀರಾ. ಸೊ ಇದು ನನ್ನ ಸ್ಪೀಕ್ ವಿತ್ Sushan ನನ್ನ ಡ್ರೆಸ್ಸು, ಬಟ್ ನನ್ನ ಆ್ಯಕ್ಚುಲ್ ವಿಚಾರ ಇದು ವಾಯ್ಸ್, ಇದು ನನ್ನ ವಾಯ್ಸ್ ವಿತ್ Sushan ಇದು. ಯಾಕಂದರೆ ನಾನು ನನಗೆ ತಪ್ಪಾದರೂ ಧ್ವನಿ ಆಗ್ತೀನಿ, ಜನಕ್ಕೆ ತಪ್ಪಾದರೂ ಧ್ವನಿ ಆಗ್ತೀನಿ. ಜನ ಧ್ವನಿಯಾಗಿ ಈ ಒಬ್ಬ ಮೋಹಿತ್ ಮೋಹಿ ಅನ್ನುವಂಥ ವ್ಯಕ್ತಿಗೆ ಶಿಕ್ಷೆ ಆಗಬೇಕು. ಜೊತೆಗೆ ಅನಿಲ್ ಯಾದವ್ ಅನ್ನುವಂಥ ವ್ಯಕ್ತಿ ಯಾರಿದ್ದಾರೆ, ಪಿ ಆರ್ ಇದು ಮಾಡ್ತಾ ಇದ್ದಾರೆ, ಅವರು ನನ್ನ ನನಗೇನೇನು ಲಾಸಸ್ ಆಗಿದೆ ಅವ್ರು ಕೇಳಿದ್ರೆ ಅದಾದ್ಮೇಲೆ ನಾನು ಆ್ಯಕ್ಚುಲಿ ಅವ್ರ ಜೊತೆ ಫೋನಲ್ಲೂ ಕಾನ್ವರ್ಸೇಷನ್ ಮಾಡ್ತೀನಿ. ಇದಿಷ್ಟು ಇನ್ಸಿಡೆಂಟ್ ಆದ್ಮೇಲೆ, ಬ್ರೋ ಹೀಗೀಗಾಗಿದೆ ಏನು ಮಾಡೋದು
ಅಲ್ಲ ಅಲ್ಲ ನೀವು ಬೆಳಗ್ಗೆ ಮಾತಾಡಿದ್ರೆ ಇನ್ವ್ಯಾಲಿಡ್ ಅನ್ಬೋದು, ಒಂದ್ ಪಾಯಿಂಟ್ ಹೇಳ್ಬಿಡ್ತೀನಿ. ಅದಕ್ಕೆ ನಿಮ್ ಹುಡ್ಗ ನಂದು ಫೋನ್ ಎಳೆದು ಗ್ಲಾಸ್ ಎಲ್ಲ ಹೊಡೆದಾಕಿದಾನ್ ಬ್ರೋ,
ಎಲ್ಲಾಗಿದ್ದು
ಓರಿಯನ್ ಮಾಲ್ ಅಲ್ಲಿ
ಕ್ಯಾಮ್ರಾ ಚೆಕ್ ಮಾಡ್ತೀನಿ, ಕೇಸ್ ಆಗಿತ್ತು ಅಂದ್ರೆ ನಮ್ಮ ಹತ್ರ ಮಾತಾಡಕ್ಕೆ ನಾನು ಬೇರೆ ಮೈಂಡಲ್ಲಿ, ನಾನು ಬೇರೆ ಯಾವುದೋ ಮೈಂಡಲ್ಲಿ ಇದ್ದೀನಿ, ಸುಮ್ಮನೆ ಬೇಡ ಸುಶಾಂತ್, ಹೇಳ್ತೀನಿ ಕೇಳು.
ಮೇಲ್ಗಡೆ ಫುಲ್ ಟಾಪ್. ಬ್ರೋ ನಾನು ನಿಮ್ಗೆ ಏನು ಕೇಳ್ತಾ ಇದ್ದೀನಿ ಗೊತ್ತಾ?
ಬೇರೆ ಯಾವುದೋ ಮೈಂಡಲ್ಲಿ ಇದ್ದೀನಿ.
ನಾನು ಈಗ ಬೆಳಗ್ಗೆ ಈಗಾಗಿರೋ ಇನ್ಸಿಡೆಂಟ್ ನಾಳೆ ಬೆಳಗ್ಗೆ ಹೇಳಿದ್ರೆ ನೀನ್ ನಿನ್ನೆ ಹೇಳಕ್ ಏನಾಗಿತ್ತು ಅಂತ ನೀವೇ ಬೈತೀರಾ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಹಾ
ನನ್ಗೆ ಆ್ಯಕ್ಚುಲಿ ವಿದಿನ್ ಒನ್ ಡೇ ನಾನು ಸಂಡೇ ಮಾರ್ನಿಂಗ್ ಉಡುಪಿಗೆ ಹೋಗ್ಬೇಕಿರುತ್ತೆ, ಒಂದು ಆಡಿಷನ್ಸ್ ಇರುತ್ತೆ, ಆ ವಿಡಿಯೋಸು ಅಪ್ಲೋಡ್ ಮಾಡ್ತೀನಿ ಕಾಮಿಡಿ ಕಿಲಾಡಿದು. ನಮಸ್ಕಾರ, I am all set for Comedy Kiladigalu auditions. ಏನಾಗುತ್ತೆ ನೋಡೋಣ, ಅದಕ್ಕೆ ಹೋಗ್ಬೇಕಿರುತ್ತೆ. ಅದಕ್ಕೆ ನಾನು with all my busy schedule ನಾನು ಹೇಗಾದರೂ ಮಾಡಿ ನನ್ನ ಫ್ಯಾಮಿಲಿ ಫ್ರೆಂಡ್ ನಾನು ಸಪೋರ್ಟ್ ಮಾಡಬೇಕು ಅನ್ನೋ ಕಾರಣದಿಂದ ಆ ಒಂದು ಇಂಟರ್ವ್ಯೂನ ನಾನು ಮಾಡ್ತೀನಿ, ಓಕೆನಾ? ಕೇಳಿದ್ರೆ ನಿಮಗೆ ಯಾವಾಗ ಬೇಕೋ, ನಾನು ಬೇಕಿದ್ರೆ ನಾಳೆ ಅರ್ಧ ಗಂಟೆ ಟೈಮ್ ಕೊಡಿಸ್ತೀನಿ, ನಾಡಿದ್ದು ಕೊಡಿಸ್ತೀನಿ ಅಂತ ಹೇಳ್ತಾರೆ.
ಹಲೋ ಬ್ರದರ್, ನಮಸ್ಕಾರ.
ಹೇಳು ಸುಶಾಂತ್.
ನಾನು ನಿಮ್ಗೆ ಫಸ್ಟ್ ಟೈಮ್ ಕಾಲ್ ಮಾಡ್ತಿದ್ದೀನಿ ಅಷ್ಟು ದಿನ ಆದ್ಮೇಲೆ. ನೀವ್ ಯಾರು ನಿಮ್ ಜೊತೆ ಕೆಲಸ ಮಾಡ್ತಿದಾರಲ್ಲ ಅವ್ರು ಹೆಂಗ್ ಬಿಹೇವ್ ಮಾಡಿದಾರೆ ಅಂತ ಹೇಳಿದ್ರೆ ನೀವು ಹಾರ್ಟ್ ಫೇಲ್ ಆಗ್ಬಿಡ್ತೀರಾ. ಹಾ ಹೇಳಿ
ತುಂಬಾ ಹಾರ್ಟ್ ಬೇಕು ನಂದು, ತಲೆ ಕೆಡ್ಸ್ಕೊಬೇಡ.
ಹೇಳಿ ಹೇಳಿ. ಅಲ್ಲ ವಿಷಯ ಇಷ್ಟೇ ಬ್ರೋ, ನಾನು ಒಂದು ಕ್ಲೀನ್ ಆಗಿ ಇಂಟರ್ವ್ಯೂ ಮಾಡ್ತಾ ಇರ್ಬೇಕಾದ್ರೆ ನಿಮ್ ಒಟ್ಟಿಗಿರೋ ಒಬ್ಬ ಹುಡ್ಗ ಬಂದ್ಬಿಟ್ಟು ಆ ಕ್ಯಾಮರಾದ ಆಫ್ ಮಾಡುವಂತ ಯಾವ ಅಧಿಕಾರನೂ ಇಲ್ಲ ಬ್ರೋ. ಅವ್ರ ಅವ್ರದ್ದು ನಿಮ್ದು ಪ್ರಮೋಷನ್ ಆಯ್ತು, ಅದೆಲ್ಲ ಆಯ್ತು, ಥಿಯೇಟರ್ ಇದು ಮುಗೀತು, ಅವ್ರ ಮನೆಗೆ ಹೋಗೋರಿದ್ರು. ಇವ್ರ ಅಲ್ಲ ಅವನಿಗೆ ಸುಸ್ತ ಅಲ್ಲ, ಪ್ರವೀರಕ್ ಸುಸ್ತಾಗ್ತಿದೆ. ನನಗ್ ವಿಷಯ ಇಷ್ಟೇ ಬ್ರೋ, ಪ್ರವೀರಕ್ ಸುಸ್ತಾಗ್ತಿದೆ ಅಂತ ಹೇಳೋದಕ್ಕೆ ಇವನ್ ಯಾರು bro? He is my friend bro. Bro ಇವ್ರೀಗ ನಂದು ನಂದೀಗ ಏನ್ ಇಂಟರ್ವ್ಯೂ ಇತ್ತಲ್ಲ ಅದನ್ನ ನಾವು ಅಲ್ಲಿ ಇದು ಮೇಲ್ಗಡೆ ಒಂದು ರೋಲರ್ ಕೋಸ್ಟರ್ ಇದೆ ಗೊತ್ತಾ ನಿಮ್ಗೆ?
ಏನಾಗಬೇಕು ಇವಾಗ? ನಂಗೆ ಗೊತ್ತ ಏನಾಗಬೇಕು ಇವಾಗ?
ಅದೇ ಬ್ರೋ ಅವರು ಈ ತರ ಹಾ ಬ್ರೋ ಮಾಡಕ್ ಬಿಟ್ಟಿಲ್ಲ ಬ್ರೋ ಕರೆಕ್ಟ್ ಆಗಿ.
ಮಾಡ್ಕೊಂಡಿದಾರಲ್ವಾ?
ನಾನು ಅದನ್ನೇ ಹೇಳ್ತಾ ಇರೋದು, ಆವಾಗ್ಲೇ ವಿಷಯ ಬಂದಿರೋದು
ನಾಳೆ ನಾನು ನಾಳೆ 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 ಬರ್ತೀನಿ.
ಬ್ರೋ, ನಂದು ಇಂಟರ್ವ್ಯೂ ಆಯ್ತು bro, but it did not go in the way of.
ಸರಿ
ಏನ್ ಬ್ರೋ ಹಿಂಗ್ ಮಾತಾಡ್ತೀರಾ ನೀವು?
ನಾನು ಹೇಳ್ತಾ ಇದ್ದೀನಿ, ಬಿಟ್ಬಿಡು ಅಂದ್ರೆ ಸುಮ್ಮನೆ
ಬ್ರೋ ಅಂದ್ರೆ ನೀವು ಒಂದು ಇಂಟರ್ವ್ಯೂ ಹಾಳು ಮಾಡಿರೋದ್ರ ಬಗ್ಗೆ ಏನೂ ಮಾತಾಡ್ತಿಲ್ಲ
ಸರಿ, ಇವಾಗ ನಾನು ಏನ್ ಹೇಳ್ದೆ ನಿನಗೆ? ಇಂಟರ್ವ್ಯೂ ಹಾಳಾಗಿದೆ, ಬೇಕು ಅಂತ ನಾನು ಕೊಡಿಸ್ತೀನಿ ಅಂತ ತಾನೇ? ಸುಮ್ಮನೆ ನಾನು ಹೇಳ್ದೆ ತಾನೇ ಕೊಡಿಸ್ತೀನಿ ಅಂತೇಳಿ. ನಿನಗೆ ಲೊಕೇಶನ್ ಟೈಮ್ ಹೇಳ್ತೀನಿ, ಅರ್ಧ ಗಂಟೆ ಕೊಡಿಸ್ತೀನಿ, ಏನಾದ್ರು ಮಾಡ್ಕೋ, ಓಕೆ?
ಬ್ರೋ. ನೀವೇನ್ ಬ್ರೋ
ಆರಾಮಾಗಿ ಸರಿನಾ?
ಬ್ರೋ ನಾಳೆ ನನಗೆ ಕೆಲ್ಸ ಇದೆ ಬ್ರೋ. ಹಿಂಗ್ ಹೇಳ್ತೀನಿ, ನೀವ್ ಹಿಂಗ್ ಹಿಂಗ್ ಹೇಳ್ಬೇಡಿ ಬ್ರೋ.
ನಾಡಿದ್ದು ನಾಡಿದ್ದು ಕೊಡಿಸ್ಲಾ? ಕೊಡಿಸ್ಲಾ?
ನಾಳೆ ನಾನು ಉಡುಪಿಗೆ ಹೋಗ್ತಾ ಇದೀನಿ ಬ್ರೋ, ಅದಕ್ಕೆ ಇವತ್ ಮಾಡ್ಕೊಂಡಿರೋದು.
ಬರೋದು ಯಾವಾಗ? ಉಡುಪಿಯಿಂದ ಬರೋದು ಯಾವಾಗ?
ಸೋಮವಾರ ಬೆಳಗ್ಗೆ ಬ್ರೋ.
ಸೋಮವಾರ ಮಧ್ಯಾಹ್ನ ಕೊಡ್ತೀನಿ, ಓಕೆನಾ? ಸೈಲೆಂಟ್ ಆಗಿಬಿಡು. ನಾನು ಯಾವುದೋ ಬೇರೆ ಕೇಳ್ದೆ ನಿನಗೆ, ಬೇರೆ ಯಾವ್ದೋ ಟೆನ್ಷನ್ ಇದ್ದೀನಿ.
ನನ್ಗೆ ನೀವ್ ಹೇಳಿದ್ದೆ ಅರ್ಥ ಆಗ್ತಿಲ್ಲ ಬ್ರೋ. ನನಗ್ ಕೊಡೋರು ಇಂಟರ್ವ್ಯೂ ನಾಳೆ ನಾನೇ ಕೊಡಿಸ್ತೀನಿ ಅಂತ ಹೇಳ್ತಿದ್ದೀರಾ, ಇದ್ರಲ್ಲಿ ಮೀನಿಂಗೇ ಇಲ್ವಲ್ಲ ಬ್ರೋ. ನಾನ್ ಬೇಕಿದ್ರೆ ಪ್ರವೀಣ್ ಶೆಟ್ರು ಮನೆಗೆ ಹೋಗ್ಬಿಟ್ಟು ಅವ್ರ ಮಗನ ಇಂಟರ್ವ್ಯೂ ಮಾಡ್ಕೊ ಬರ್ತೀನಿ ಬ್ರೋ. ನೀವು
ಏನಾಗ್ಬೇಕು ನಿನಗೆ?
bro, what has happen from your end has caused a problem to me today bro. ನಾನು ಸುಳ್ಳು ಹೇಳ್ತಿಲ್ಲ. ಇವತ್ತು ನಾನು ಬ್ರೋ, ನಿಮ್ ಜೊತೆಗಿರೋ ಹುಡ್ಗ ನಾನು ಇಂಟರ್ವ್ಯೂ ಮಾಡಿ ಎಡಿಟ್ ಹಾಕಿ ಇವತ್ ನಾಳೆ ಬೆಳಗ್ಗೆ ಅಪ್ಲೋಡ್ ಮಾಡ್ಬೇಕು ಬ್ರೋ.
ಏನ್ ಮಾಡಿದೆ ಬಂದೆ ಪ್ರಾಬ್ಲಮ್ ನಿಂಗಲ್ಲಿ?
ಅವ್ನ್ ಮಧ್ಯ ಬಂದಿರೋ ಫೂಟೇಜು, ಅವ್ನ್ ಮಾತಾಡಿರೋ ಫೂಟೇಜು, ಮೈಕ್ ಎಸ್ದಿರೋ ಫೂಟೇಜ್ ಎಲ್ಲ ಬಂದಿದೆ
ಇವಾಗ ಏನ್ ಮಾಡ್ಬೇಕು ಹೇಳ್ತಾರೆ?
ಬ್ರೋ. ಅವ್ನ್ ನನ್ಗೆ ಅಪಾಲಜೈಸ್ ಮಾಡ್ಬೇಕು ಬ್ರೋ.
ಅವನು ಯಾಕೆ ನೀನು ಕೇಳಬೇಕು?
ಬ್ರೋ, ಅವ್ನ್ ಮಾಡಿ ಬಿಹೇವ್ ಮಾಡಿರೋ ರೀತಿಗೆ ಬ್ರೋ.
ಆಕ್ಚುಲಿ ನಾಳೆ ಕೊಡ್ಸೋದು ನಾಡದ್ ಕೊಡ್ಸೋದು ಇಂಪಾರ್ಟೆಂಟ್ ಅಲ್ಲ. ಆ ವೆನ್ಯೂ, ಆ ಪ್ಲೇಸ್, ಆ ಎಕ್ಸಾಕ್ಟ್ ಲೊಕೇಶನ್, ಆ ಟೈಮಿಂಗ್, ಆ ವೈಬ್ ಅಲ್ಲಿ ಇಂಟರ್ವ್ಯೂ ಮಾಡೋದು ಬಹಳ ಇಂಪಾರ್ಟೆಂಟ್ ಆಗಿತ್ತು. ಅಂಡ್ ನನ್ನ ಪ್ರಕಾರ ಅನಿಲ್ ಯಾದವ್ ಅವರು ಹಿಡ್ಕೊಂಡಂತ ವ್ಯಕ್ತಿ ಯಾರಿದ್ದಾರೆ, ಮೋಹಿತ್ ಅನ್ನುವಂಥವ್ರು, is the main reason ಇದೆಲ್ಲ ಇಂಟರಪ್ಷನ್ ಆಗೋದಕ್ಕೆ. ಅಟ್ಲೀಸ್ಟ್ ಇನ್ಮೇಲಾದ್ರೂ ನಿಮ್ ಕೈ ಕೆಳಗಿರುವಂತ ಹುಡುಗರು ಸ್ವಲ್ಪ ಎಜುಕೇಟೆಡ್ ಆಗಿರೋರನ್ನ, ಸ್ವಲ್ಪ ಬೇಸಿಕ್ ಎಥಿಕ್ಸ್ ಇರುವಂತವ್ರನ್ನ, ಬೇಸಿಕ್ ಸೆನ್ಸ್ ಇರುವಂತ ವ್ಯಕ್ತಿಗಳನ್ನ ದಯವಿಟ್ಟು ನೀವು ಆ, ನೇಮಕಾತಿ ಮಾಡ್ಕೊಳ್ಳಿ. ಇಲ್ಲ ಅಂತಂದ್ರೆ ದಯವಿಟ್ಟು ಯಾರು ನಿಮ್ಗೆ ಈ ತರದ ಪಿ ಆರ್ ಆಕ್ಟಿವಿಟೀಸ್ಗಳಿಗೆ, ಪ್ರಮೋಷನ್ಸ್ಗಳಿಗೆ ಕೊಡಲ್ಲ. ಯಾಕೆ ಅಂತಂದ್ರೆ this is not the right way of handling anybody for that matter, okay? ಯಾಕಂದ್ರೆ ವಿಡಿಯೋ ಪ್ರೂಫ್ ಇದೆ, ನೀವು ಕಣ್ಮುಂದೆ ನೋಡ್ತಾ ಇದ್ದೀರಾ, ನಾನೇನು ಸುಳ್ಳು ಹೇಳ್ತಾ ಇಲ್ಲ ಅವನ ಬಿಹೇವಿಯರ್ ಹೇಗಿದೆ ಅನ್ನುವಂಥದ್ದು. ಇಂಥವ್ರು ನಿಜವಾಗ್ಲೂ ಇಂಡಸ್ಟ್ರಿಗೆ ಬೇಕಾ? ಪ್ರಶ್ನೆ ಮಾಡಿ ಸ್ನೇಹಿತರೆ. ಆ್ಯಂಡ್ the media, ನೀವು ಯಾರ್ಯಾರಿದ್ದೀರಾ, ಇದಿಷ್ಟು ಏನೇನು ಕಂಟೆಂಟ್ ಮಾಡೋದು ಮಾತಾಡಿದ್ದೀನಿ, ಯಾವುದೇ ಕಟ್ಟು ಕ್ರಾಪು ಇಲ್ಲದೆ ಕಂಪ್ಲೀಟ್ ಆಗಿ ಪಬ್ಲಿಷ್ ಮಾಡಿ. ಇದಿಷ್ಟೇ ಅವ್ರ ಇಂಟ್ರಪ್ಷನ್ ಒಂದೇ ಆಗಿದ್ರೆ ಪರವಾಗಿಲ್ಲ. ಅದಾದ್ಮೇಲೂ ಪ್ರವೀರ್ ಅವರು ಕೂತು ನಾವೊಂದು ಏನು ಪ್ಲ್ಯಾನ್ಡ್ ಇಂಟರ್ವ್ಯೂ ಇದೆ ಅದನ್ನ ಮುಗಿಸ್ಬಿಡೋಣ ಅಂತ ಅಂದ್ಬಿಟ್ಟು we go on talking. Actually ಒಂದಿಷ್ಟು ವಿಚಾರದ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ಅದಾದ್ಮೇಲೆ ಈ ವ್ಯಕ್ತಿ ಏನ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿ ಸೆಕ್ಯೂರಿಟಿ ಯಾರು ಇರ್ತಾರೆ ಫ್ಲೋರ್ಗೆ, ಓರಿಯಾನ್ ಮಾಲ್ ಅಲ್ಲಿ ಈಗ ಫಸ್ಟ್ ಫ್ಲೋರ್, ಸೆಕೆಂಡ್ ಫ್ಲೋರ್, ಆ ಥರ ಫಿಫ್ತ್ ಫ್ಲೋರ್ ಸೆಕ್ಯೂರಿಟಿ ಯಾರು ಇರ್ತಾರೆ, ಆ ಸೆಕ್ಯೂರಿಟಿನ ಅವ್ರು ಹಿಂಗೆ ವಾಕ್ ಮಾಡ್ತಾ ಇರ್ತಾರೆ. ಅವ್ರ ಹತ್ರ ಬನ್ನಿ ಬಾರಣ ಬಾರಣ ಅಂತ ಕರೆದ್ಬಿಟ್ಟು ಅದವ್ರ ಅದವ್ರು ಹೇಳ್ಬೇಕಲ್ಲ, ನೀನ್ ಹೇಳ್ತಿದ್ಯಾ ಯಾಕೆ?
ಬೆಳಗ್ಗೆಯಿಂದ ಹುಡುಗ ಟಯರ್ಡ್ ಆಗಿದ್ದಾರೆ. ಅಣ್ಣ ಅಣ್ಣ ಬಾರಣ, ಬಾರಣ, ಬೇಗ ಬಾ.
ಹಾ.
Guys, okay,
Help
ಹಾ, ಅಂಡ್ ಲಾಸ್ಟ್ ಲಾಸ್ಟ್ ಕ್ವಶನ್. ಹಾ, ಇವ್ರನ್ನ ಎಪ್ಸಿ ಅಂತ ಅಂದ್ಬಿಟ್ಟು ಫೋರ್ಸಿಬ್ಲಿ ನನ್ನ ಇಂಟರ್ವ್ಯೂಸ್ನ ಇಂಟ್ರಪ್ಟ್ ಮಾಡುವಂತ ಪ್ರಯತ್ನ ಪಡ್ತಾರೆ.
that mentally ಅಂತ ಹೇಳಿದಾಗ ಅದು ಹೇಳಿದ್ನಲ್ಲ ಇವಾಗ.
ಹ್ಮ್ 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 ಅಭಿ ಉನ್ಸೆ ಬಾತ್ ಅಂದ್ರೆ ಇಲ್ಲೊಂದು ವೆನ್ಯೂ ಇಲ್ಲೇ ಸಿಗೋದು ಹೆಂಗೆ ಬೈ? ಪಾಂಚ್ ಮಿನಿಟ್, ಪಾಂಚ್ ಮಿನಿಟ್. ಇವ್ರಿಗೆ ಏನ್ ಉರಿ, ಏನ್ ಹೊಟ್ಟೆ ಉರಿ ಅಂತಂದ್ರೆ, ಸುಶಾನನ್ನ ನಾವು ಒಂದ್ಸತಿ ಬಗ್ಗಿಸ್ಬಿಟ್ಟು ಗೂಟ ಇಟ್ಬಿಟ್ಟಿದೀವಿ, ಅವನನ್ನ ನೆಗೆಟಿವ್ ಮಾಡಾಕ್ಬಿಟ್ಟಿದೀವಿ, ಇನ್ ಅವನಿಗೆ ಬೆಳಿಬಾರ್ದು, ಇವನ್ ಅವನ್ ಉಳಿಬಾರ್ದು, ಇನ್ ಅವನ್ ಏಳ್ಬಾರ್ದು ಅಂತ. ಬಟ್ ನೀವೆಷ್ಟು ತುಳಿತೀರೋ ನಾನು ಅಷ್ಟು ಜೋರಾಗಿ ಎದ್ದು ಬರ್ತೀನಿ ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನಾನು ರಾಕೆಟ್ ತರ ಬರ್ತೀನಿ ವಾಪಸ್ಸು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ನೀವೆಷ್ಟು ಕಾಮಾಗಿ ಬಿಹೇವ್ ಮಾಡ್ತೀರೋ ನಾನು ಕಾಮಾಗಿ ಮೇಲ್ಗಡೆ ಬರ್ತೀನಿ. ಬಟ್ ನೀವು ಒಂದ್ಸತಿ ನನ್ನ ಸುದ್ದಿಗೆ ಬಂದ್ರಿ ಅಂತಂದ್ರೆ ನಾನು ರಾಕೆಟ್ ತರ ಮೇಲ್ ಲಾಂಚ್ ಆಗ್ತೀನಿ. ಅದನ್ ಅದು ಯಾರಿಗೂ ಗೊತ್ತಿಲ್ಲ. ಆಕ್ಚುಲಿ ನೀವು ಹೋಗ್ಬಿಟ್ಟು ನನ್ನ ಬಗ್ಗೆ ಜಾಸ್ತಿ ತಿಳ್ಕೊಬೇಕಂದ್ರೆ ಹೋಗ್ಬಿಟ್ಟು ನಿಟ್ಟೆ ಕಾಲೇಜಲ್ಲಿ ನಾನು ಇಂಜಿನಿಯರಿಂಗ್ ಮಾಡಿದ್ದು, ನನ್ನ ಹಿಸ್ಟ್ರಿ ಕೇಳಿ. ನನ್ನ ಜೊತೆ ರೆಬಲ್ ಆಗೋದಕ್ಕೆ ದಯವಿಟ್ಟು ಪ್ರಯತ್ನ ಪಡ್ಬೇಡ್ವಿ. ಯಾಕಂದ್ರೆ ನಾನು ಯಾರ ಜೊತೆಗೂ ಕಿರಿಕ್ ತೆಕ್ಕೊಳ್ಳಲ್ಲ, ಬಟ್ ನನ್ನ ಜೊತೆ ಕಿರಿಕ್ ತೆಕ್ಕೊಳ್ಳೋದಕ್ಕೆ ಬಂದ್ರೆ ನಾನು ಬಿಡಲ್ಲ. Please, this is my humble good request to the people, to these people who are trying to create chaos ಅಲ್ಲ, ಪ್ಲೀಸ್ don't. ಅದೊಂದೇ ನಾನು ಹೇಳೋದಕ್ಕೆ ಇಷ್ಟಪಡೋದು. ನನ್ನ ಸುದ್ದಿಗೆ ಬರಬೇಡಿ, ಯಾಕಂದ್ರೆ ನಾನು ನಿಮ್ಮ ಸುದ್ದಿಗೆ ಬರಲ್ಲ, ನನ್ನ ಸುದ್ದಿಗೆ ನೀವು ಬರಬೇಡಿ. ಓಕೆ, ಸಿಂಪಲ್ ಒಂದೇ ನಾನು ಹೇಳೋದು. ಆ್ಯಂಡ್ ಅವರು ತುಂಬ ಸೆಕ್ಯೂರಿಟಿನ ಕರೆದು ಅವರು ಒಂದ್ ಎರಡು ಮೂರು ಸತಿ ನಾನು ಅವ್ರ ಹತ್ರ ಸೆಕ್ಯೂರಿಟಿ ಹತ್ರ ಬೈ ಪಾಂಚ್ ಮಿನಿಟ್ ಮೇ ಕರ್ ದೇತಾ ಅಂತ ಅವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಂಡು ಅದಾದ್ಮೇಲೆ ನಾನು ಮತ್ತೆ ಇಂಟರ್ವ್ಯೂ ಕಂಟಿನ್ಯೂ. हाँ ठीक है भाई, पाँच मिनट में खत्म कर देगा, ठीक है. हाँ, ನಾವು ಮಾಡಿ ಮುಗಿಸೋ ಥರ ಎಲ್ಲ ಈ ವ್ಯಕ್ತಿ ಮೋಹಿತ್ ಅನ್ನೋನ್ ಮಾಡಿದಾನೆ. ಗುರು, ಶಿಕ್ಷೆ ನಾನ್ ಕೊಡದೆ ಇರ್ಬೋದು ಅಥವಾ ಇಲ್ಲಿರುವಂತ ಸಿಸ್ಟಮ್ ಕೊಡದೇ ಇರ್ಬೋದು, ಭಗವಂತ ಅಂತಿದಾನಲ್ಲ ದೇವ್ರು, ಅವ್ನ್ ಪಕ್ಕಾ ನಿಂಗ್ ಶಿಕ್ಷೆ ಕೊಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತೀನಿ. ಅಂಡ್ ಜನ ಇದಾರೆ ಗುರು, ಜನ ನೋಡ್ಕೊಂತಾರೆ ಬಿಡಿ. ನಮಸ್ಕಾರ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ರಿಗೂ ಶೇರ್ ಮಾಡಿ ಅಂಡ್ ಸತ್ಯನ ಮಾತ್ರ ಶೇರ್ ಮಾಡಿ ಗೈಸ್, ಸುಳ್ಳನ್ನ ದಬ್ಕಾಕಿ. ಗೈಸ್, ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ. ಈ ವಿಡಿಯೋ ರಿಲೀಸ್ ಆದ ನೆಕ್ಸ್ಟ್ ಮಿನಿಟ್ಟಿಂದಾನೇ ನನಗೆ ಲೈಫ್ ಥ್ರೆಟ್ ಇದೆ. ಆದರೆ ನಾನು ಹೆದರ್ಕೊಳ್ಳೋ ವ್ಯಕ್ತಿ ಅಲ್ಲ, ಕುಗ್ಗೋ ವ್ಯಕ್ತಿ ಅಲ್ಲ, ಸಾಯೋ ವ್ಯಕ್ತಿ ಅಲ್ಲ, ಎದುರಿಸೋ ವ್ಯಕ್ತಿ, ನೆನ್ಪಿಟ್ಕೊಳ್ಳಿ. ಆದರೆ ಲೈಫ್ ಥ್ರೆಟ್ ಯಾರಿಂದ? ಇದೇ ಇಬ್ಬರು ವ್ಯಕ್ತಿಗಳು ಯಾರು ನನ್ನನ್ನು ಇಂಟ್ರಪ್ಟ್ ಮಾಡಿದ್ದಾರೆ. ಒಬ್ಬರು ಇಂಟ್ರಪ್ಟ್ ಮಾಡಿದಂಥ ವ್ಯಕ್ತಿ ಮೋಹಿತ್ ಮೋಹಿ ಅನ್ನುವಂಥವ್ರು, ನಿನ್ನನ್ನು ತದ್ಕಾಕ್ಬಿಡ್ತೀನಿ, ಹಂಗೆ ಮಾಡಾಕ್ತೀನಿ, ಹಿಂಗೆ ಮಾಡಾಕ್ತೀನಿ ಅಂದಂಥ ವ್ಯಕ್ತಿ, ಜೊತೆಗೆ ಅವರ ಬಾಸ್. ನೀವೇ ನೋಡ್ಕೊಳ್ಳಿ, ಜನ ನನ್ನ ಜೊತೆಗಿದ್ದಾರೆ ಅಂದ್ಕೊಂಡಿದ್ದೀನಿ. ನಮಸ್ಕಾರ. Wish you all the very best. ಹೇಗೆ ಅನಿಸ್ತು conversation with speak with?
Very nice, like it was very candid speaking with Sushan, very nice.